ನಮಸ್ಕಾರ ವೀಕ್ಷಕರೇ, ಯೋಗಿಕ್ ಲೈಫ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಪುಸ್ತಕ ಪ್ರಪಂಚ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕನ್ನಡ ಸಾಹಿತ್ಯದಲ್ಲಿ ತನ್ನದೇ ಆದ ಪ್ರತಿಭೆಯಿಂದ ಹೊರಹೊಮ್ಮಿದ ಅದ್ಭುತ ಲೇಖಕಿಯ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಅವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯವರು. ಅವರು ಹಲವಾರು ಕಿರುತೆರೆ ಧಾರಾವಾಹಿಗಳು ಮತ್ತು ಸಿನಿಮಾಗಳಿಗೆ ಕಥಾ ವಿಸ್ತರಣೆ, ಸಂಭಾಷಣೆ, ವಿಚಾರ ಸಂಕಿರಣ, ನಿರ್ದೇಶನ, ನಿರ್ಮಾಣ, ನಿರ್ವಹಣೆ, ಹೀಗೆ ಹಲವಾರು ವಿಚಾರಗೋಷ್ಠಿಗಳಲ್ಲಿ ಪ್ರಬಂಧ ಮಂಡನೆ, ಕವಿತಾ ವಾಚನ ಮತ್ತು Abhinava Chaturmasika ಪತ್ರಿಕೆಯ ಸಹ ಸಂಪಾದಕಿಯಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಸಮಿತಿಯ ಸದಸ್ಯೆಯಾಗಿ ಕೆಲಸ ನಿರ್ವಹಣೆಯನ್ನ ಮಾಡಿದ್ದಾರೆ. ಅವರೇ ಡಾಕ್ಟರ್ P. Chandrika. ಅವರು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕೆಲವನ್ನ ಮಾತ್ರ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಚರಿತ್ರೆಯಲ್ಲಿ ನಮಗೆ ಜಾಗವಿಲ್ಲ, ಒಬ್ಬಳೇ ಆಡುವ ಆಟ, ಸೊಪ್ಪುಗಳ ಕುರಿತ ಬೇಸಾಯ ಅಡುಗೆ, ಅದರ ಕುರಿತು ಸೊಪ್ಪೆ ಸಂಪತ್ತು, ಮನೆಯಂಗಳ, ಮಹಿಳಾ ಕಾವ್ಯ ಇವರ ಸಂಪಾದಿತ ಕೃತಿಗಳು. ಮತ್ತೆ ಅವರ ಮೊದಲ ನಾಟಕ ಮೋದಾಳಿ ಅಂತ ಹೇಳಿ, ಆ ಮೋದಾಳಿ ಪುಸ್ತಕದ ಬಗ್ಗೆನೇ ನಾವಿವತ್ತು ಮಾತಾಡ್ತಾ ಇರೋದು. ಮತ್ತೆ ಅವರಿಗೆ ಸಂದ ಪ್ರಶಸ್ತಿಗಳು ಹಲವಾರು. ಮಲ್ಲಿಕಾ ದತ್ತಿ ಪ್ರಶಸ್ತಿ, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅವರಿಗೆ ಸಂದ ಪ್ರಶಸ್ತಿ, ನೈಸರ್ಗಿಕ ಕೃಷಿ ಮಹಿಳಾ ಪ್ರಶಸ್ತಿ, ಕುಣಿಗಲ್ ತಾಲೂಕು ಮಟ್ಟದ ಶ್ರೇಷ್ಠ ರೈತ ಮಹಿಳಾ ಪ್ರಶಸ್ತಿ, ಮಂಡ್ಯ ಆರ್ಗ್ಯಾನಿಕ್ ಗೌರವ ಇತ್ಯಾದಿ ಪ್ರಶಸ್ತಿಗಳು ಅವರಿಗೆ ಸಂದಿವೆ. ನನಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ, ಅವರೊಬ್ಬ ಶ್ರೇಷ್ಠ ರೈತ ಮಹಿಳೆ ಅಂತ. ಇವರ ಬಗ್ಗೆ ನೀವು ಇನ್ನೂ ತುಂಬ ಚೆನ್ನಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ವಿಡಿಯೋ ನೋಡುವಾಗ ನಿಮ್ಮ ಪಕ್ಕದಲ್ಲಿ ಒಂದು QR code ಬರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ. ಆಗ ನೀವು P. Chandrika ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಕನ್ನಡ ಸಂಸ್ಕೃತಿ ಕಟ್ಟುವಿಕೆಯಲ್ಲಿ ಪ್ರಕಾಶನಗಳ ಸಂಸ್ಥೆಯ ಪಾತ್ರ ತುಂಬ ದೊಡ್ಡದು. ಅಂತಹ ಪ್ರಕಾಶನಗಳಲ್ಲಿ ಅಭಿನವ ಕೂಡ ತುಂಬ ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾ ಇದೆ. ಈ ಅಭಿನವಕ್ಕೆ 25 ವರ್ಷ ತುಂಬಿದಾಗ 25 ಪುಸ್ತಕಗಳನ್ನು ಹೊರಗೆ ತರಬೇಕು ಅನ್ನುವಂತಹ ಯೋಜನೆ ಹಾಕೊಂಡಿತ್ತು. ಆ ಯೋಜನೆಯಲ್ಲಿ ಈ ಒಂದು ಸೃಜನ ಕೃತಿಯೇ ಮೋದಾಳಿ. P. Chandrika ಅವರು ಅದಕ್ಕೆ ಬಹುಶಃ ಒಂದ್ ಕಡೆ ಹೇಳ್ಕೊಳ್ತಾರೆ, ತಾಯಿ ಮಗುವಿಗೆ ಮಗುವಾಗುವ ಅನುಭವ ಅಂತ ಹೇಳಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ಅಭಿನವವನ್ನ ಕಟ್ಟುವಲ್ಲಿ ಅವರ ಪಾತ್ರ ತುಂಬಾ ಮಹತ್ವದ್ದು. ಇನ್ನು ನಾಟಕದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ವಡ್ಡಾರಾಧನೆಯ ಕಥೆಯನ್ನ ಆಧರಿಸಿ ಬರೆದಂಥದ್ದು. ಈ ನಾಟಕದಲ್ಲಿ 16 ದೃಶ್ಯಗಳಿವೆ. ಇನ್ನು ನಾಟಕದಲ್ಲಿ ಬರ್ತಕ್ಕಂತಹ ಪಾತ್ರಗಳ ಬಗ್ಗೆ ಹೇಳೋದಾದ್ರೆ, ಮೋದಾಳಿ, ಕುಡುಕ, ಸ್ನೇಹಿತೆಯರು, ಚಂದ್ರಮತಿ, ಸುನಂದ, ಸೇವಕಿಯರು, ಸೂರ್ಯಮಿತ್ರ, ಭಟರು, ಮುದುಕಿ, ಕುರುಡಿ, ನಂದ, ಬೋಧ, ದತ್ತ, ನಾಗಶೂರ, ಮೇಳದವರು, ಹೀಗೆ ಆ ಪಾತ್ರಗಳು ಬರುತ್ತೆ. ಪ್ರತಿಯೊಂದು ಪಾತ್ರಗಳು ತನ್ನದೇ ಆದಂತಹ ವಿಶೇಷತೆಯನ್ನ ಹೊಂದಿದೆ. ಇನ್ನ ನಾಟಕದಲ್ಲಿ ಹೆಣ್ಣಿನ ಚಿತ್ರಣವನ್ನ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಹೆಣ್ಣು ಅನುಭವಿಸುವ ಯಾತನೆ, ಅವಳ ಪಡುವ ಸಂಕಟ, ಅವಳ ಮನೋಭಾವನೆಯನ್ನ ಸಮಾಜ ಯಾವ ರೀತಿ ತಿರಸ್ಕಾರ ಮಾಡಿತ್ತು, ಮತ್ತೆ ಗಂಡು ಮಾಡುವುದೆಲ್ಲವೂ ಸ್ವ ಇಚ್ಛೆ, ಹೆಣ್ಣು ಮಾಡಿದ್ದೆಲ್ಲವೂ ಸ್ವೇಚ್ಛಾಚಾರ ಅಂತ ಪರಿಗಣನೆ ಮಾಡುವ ಕಾಲವನ್ನ ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ ಈ ನಾಟಕದಲ್ಲಿ. ಈ ಮೋದಾಳಿ ನಾಟಕವನ್ನ ನಾವು ಓದಿದಾಗ ಎಷ್ಟು ಸಂತೋಷ ಕೊಡುತ್ತೋ ಅದಕ್ಕಿಂತ ಹೆಚ್ಚು ನಾವು ನೋಡಿದಾಗ ಇನ್ನೂ ಸಂತೋಷ ಸಿಕ್ಕುತ್ತೆ. ಈಗಾಗಲೇ ಈ ಮೋದಾಳಿ ನಾಟಕ ಹಲವಾರು ಸಲ ಯಶಸ್ವಿಯಾಗಿ ಪ್ರದರ್ಶನಗೊಂಡಿದೆ. ಅದೇ ರೀತಿಯಾಗಿ ಇಷ್ಟರಲ್ಲಿಯೇ ಅಭಿನವ ಬಳಗ ಸಹಕಾರದೊಂದಿಗೆ ಯಕ್ಷವಾಹಿನಿ ಪ್ರತಿಷ್ಠಾನ ಬೆಂಗಳೂರು ಅರ್ಪಿಸುವ ಯಕ್ಷದುರ್ಗಾ ಮಹಿಳಾ ಕಲಾ ಬಳಗ, ಹೆಗ್ಗೋಡು ಪ್ರಾಂತ್ಯ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರು ಪ್ರಸ್ತುತಪಡಿಸುವ P. Chandrika ಅವರ ನಾಟಕ ಮೋದಾಳಿ ಆಧಾರಿತ ಮೋದಾಳಿ ಪರಿಣಯ ಯಕ್ಷಗಾನ ತಾಳಮದ್ದಲೆ ನಡೀತಾ ಇದೆ. ಈ ಎಲ್ಲದರ ಬಗ್ಗೆ ಮಾಹಿತಿ ಡಿಸ್ಕ್ರಿಪ್ಷನ್ನಲ್ಲಿದೆ, ನೀವು ನೋಡಬಹುದು. ಈ ಒಂದು ವಿಡಿಯೋ ಅನ್ನ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲೊಂದಾದ ರಂಗಭೂಮಿ ಕ್ಷೇತ್ರಕ್ಕೆ, ರಂಗಭೂಮಿಗೆ, ರಂಗಭೂಮಿ ಕಲಾವಿದರಿಗೆ, ನಾಟಕ ರಚನೆಕಾರರಿಗೆ ಅರ್ಪಿತ. ಮತ್ತೆ ಈ ತರಹದ ಹೊಸ ಹೊಸ ವಿಚಾರಗಳೊಂದಿಗೆ ನಾನು ನಿಮ್ಮ ಮುಂದಿರ್ತೀನಿ. ನಮಸ್ಕಾರ.